ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಇವತ್ತು ನಾನು ನೋಡಿ ಬಿಸಿ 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 ಕಡುಬು ಮಾಡಿದ್ದೀನಿ ಬೆಳಗಿನ ಬ್ರೇಕ್ಫಾಸ್ಟಿಗೆ. ನಿನ್ನೆದು ಒಳ್ಳೆ ಮೀನು ಸಾರಿತ್ತು. ಮೀನು ಸಾರು ಮತ್ತು ಕಡುಬು ಒಳ್ಳೆಯ ಕಾಂಬಿನೇಷನ್. ಆಮೇಲೆ ಮೊಟ್ಟೆ ಸಾರು, ಕಾಳು ಸಾರು, ಕಡಲೆ ಸಾರು ಎಲ್ಲನೂ ಒಳ್ಳೆ ಕಾಂಬಿನೇಷನ್. ಇದನ್ನು ಹಾಗೆ ಕೂಡ ತಿನ್ಬೋದು, ಯಾಕಂದರೆ ಚೆನ್ನಾಗಿ ನಾವು ತೆಂಗಿನ ತುರಿ ಹಾಕಿರ್ತೀವಲ್ವ, ಹಾಗೆ ಬಿಸಿ ಬಿಸಿ ಟೀಯೊಂದಿಗೆ ಬಿಸಿ ಬಿಸಿ ಕಡುಬು ಕೂಡ ತಿನ್ಬೋದು. ನೋಡಿ, ನಾನು ಇದು ಊರಿಂದ ಬರುವಾಗ ನಮ್ಮ ಅಕ್ಕನ ಕೈಯಿಂದ ತಗೊಂಡು ಬಂದ ಕುಚ್ಚಲಕ್ಕಿ. ಕುಚ್ಚಲಕ್ಕಿಯಲ್ಲಿ 2-3 ಥರ ಬರುತ್ತೆ, ಬಿಳಿ, ಕೆಂಪು, ಲೈಟ್ ಕೆಂಪು. ಅದನ್ನು ರಾತ್ರಿಯೇ ನಾನು 1.5 ಗ್ಲಾಸಷ್ಟು ನೀರಲ್ಲಿ ನೆನೆ ಹಾಕಿದೆ, ತೊಳೆದು ನೆನೆ ಹಾಕಿದೆ. ಬೆಳಿಗ್ಗೆದ್ದು ಒಂದು ಸಲ ತೊಳೆದ್ರೆ ಸಾಕಾಗುತ್ತೆ. ಇದು ಕಡಿಮೆ ಪಕ್ಷ ಅಂದರೆ ಒಂದು 8 ಅವರಾದರೂ ನೆನೆ ಹಾಕಿಟ್ಟಿರಬೇಕು, ಕುಚ್ಚಲಕ್ಕಿ ಅಲ್ವಾ. ಈಗ ಇದನ್ನು ಒಂದು ಸಲ ತೊಳೆದಿಟ್ಟಿದ್ದೀನಿ, ರಾತ್ರಿ ತೊಳೆದು ಹಾಕಿರೋದ್ರಿಂದ ಒಂದೇ ಒಂದು ಸಲ ತೊಳೆದಿರೋದು. ಹಾಗೆ ನಾನು ಇಲ್ಲಿ ಮೀಡಿಯಮ್ ಗಾತ್ರದ ಒಂದು ಫುಲ್ ತೆಂಗಿನಕಾಯಿ, ಅಂದರೆ ಚಿಕ್ಕದೇ ಇತ್ತು ತೆಂಗಿನಕಾಯಿ, ಬಹಳ ದುಬಾರಿ ರೇಟ್ ಅಲ್ವ ತೆಂಗಿನಕಾಯಿಗೆ. ಈಗ ಒಂದು ಫುಲ್ ತೆಂಗಿನಕಾಯಿನ ತುರಿದಿಟ್ಟಿದ್ದೇನೆ. ಇದನ್ನು ಇವಾಗ ಮಿಕ್ಸಿಯ ಚಿಕ್ಕ ಜಾರಲ್ಲಿ ರುಬ್ಬಬೇಕು. ಕೆಲವರಿಗೆ ಜಾರಲ್ಲೆಲ್ಲ ರುಬ್ಬಲಿಕ್ಕೆ ಭಯ, ಬ್ಲೇಡ್ ಕಟ್ಟಾಗುತ್ತೆ ಅಂತ. ಏನೂ ಆಗೋದಿಲ್ಲ. ನಾನೀಗ 3-4 ವರ್ಷದಿಂದ ಲೋಕಲ್ ಮಿಕ್ಸಿ, ಅದು ಬ್ರ್ಯಾಂಡೆಡ್ ಮಿಕ್ಸಿನೂ ಅಲ್ಲ, ಏನೂ ಆಗಿಲ್ಲ. ಚಿಕ್ಕ ಜಾರ್ ಅಂದರೆ ನಮಗೆ ಬೇಗ ಆಗುತ್ತೆ. ನೋಡಿ, ಇವಾಗ ಬರೀ ತೊಳೆದಿಟ್ಟ ಅಕ್ಕಿನ ಹಾಕಿದ್ದೀನಿ. ಆಮೇಲೆ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಉಪ್ಪು ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಉಪ್ಪು ಹಾಕಿದರೂ ಜಾಸ್ತಿ ಅಂತ ಅನಿಸ್ಬಿಡುತ್ತೆ. ಹಾಗೆ ಒಂದು ಹಿಡಿ ತೆಂಗಿನ ತುರಿ ನಾನು ಹಾಕಿದೆ. ಈಗ 2 ಸಲ ರುಬ್ಬಬೇಕು ಇದನ್ನು. ಚಿಕ್ಕ ಜಾರ್ ತಗೊಂಡಿದ್ದಕ್ಕೆ ಬೇಗ 2 ನಿಮಿಷದಲ್ಲಿ ಆಗೋಗುತ್ತೆ. ಒಂದು ಸಣ್ಣ ಲೋಟದಲ್ಲಿ ಒಂದು ಅರ್ಧ ಲೋಟದಷ್ಟೇ ನೀರು ಹಾಕಿ, ಅಕಸ್ಮಾತ್ ನಿಮ್ಮ ಕೈಯಿಂದ ನೀರಾಯಿತು ಅಂದರೆ ಸ್ವಲ್ಪ ಬಿಸಿ ಮಾಡಿ ಮತ್ತೆ ಗಟ್ಟಿ ಅದಕ್ಕೆ ತರ್ಬೋದು. ಆದರೆ ಅವು ನೋಡುವಾಗಲೇ, ಹಾಕುವಾಗಲೇ ನಾವು ನೋಡಿಕೊಂಡ್ರೆ ಮತ್ತು ಅದೆರಡೆರಡು ಕೆಲಸ ತಪ್ಪುತ್ತಲ್ವ. ಈಗ ರುಬ್ಬಿದ್ದಾಯಿತು ನೋಡಿ. ಇನ್ನು ಅರ್ಧ ತೆಂಗಿನ ತುರಿನ ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಇದಕ್ಕೆ ಮಿಕ್ಸ್ ಮಾಡಿದರೆ ಇನ್ನಷ್ಟು ಟೇಸ್ಟ್ ಬರುತ್ತೆ. ಇದು ತೆಂಗಿನ ತುರಿಯಲ್ಲೇ ಇರುತ್ತೆ. ನಾವು ಬೆಳಗಿನ ಕಡುಬಿಗೆ ಬೆಲ್ಲ, ಸಿಹಿ ಯಾವುದು ಹಾಕಲ್ಲ. ಇದು ಚಪ್ಪೆ ಕಡುಬು, ಸಾರಿನೊಂದಿಗೆ ತಿನ್ನುವಂತಹ ಕಡುಬು. ಇದು ರುಬ್ಬುವಾಗ ಒಂದು ಸಣ್ಣ ತರಿ ಇರಬೇಕು. ಈ ಸಿಹಿ ಕಡುಬಿಗೆ ತುಂಬ ನುಣ್ಣಗೆ ರುಬ್ಬಿರಬೇಕು ನಾವು. ಇದರಲ್ಲಿ ಸಣ್ಣ ಒಂದು ಚಿರೋಟಿ ರವೆಯಾಗಿ ತರಿ ತರಿ ಇದ್ದರೆ ಚೆನ್ನಾಗಿರುತ್ತೆ. ಇವಾಗ ಇಡ್ಲಿ ಪಾತ್ರೆಯಲ್ಲಿ 3 ತಟ್ಟೆ ಬರುತ್ತಲ್ಲ, ಅದರಲ್ಲಿ ಮಧ್ಯ ತಟ್ಟೆಯಲ್ಲಿ ಇಡಿ. ಇನ್ನು ಕೆಳಗಡೆ ಇಟ್ಟರೆ ನಮ್ಮ ಪಾತ್ರೆಯಲ್ಲಿರುವ ನೀರು ಕೂಡ ಮೇಲೆ ಬಿದ್ದರೆ ಕಡುಬು ಚೆನ್ನಾಗಿರೋದಿಲ್ಲ. ಮಧ್ಯದ ತಟ್ಟೆಯಲ್ಲಿ ಇಟ್ಟರೆ ಯಾವ ತಲೆನೋವು ಇರೋದಿಲ್ಲ ಅಲ್ವಾ. ಹಾಗೆ ಒಂದು 20, 25, 30 ನಿಮಿಷ ತನಕ ಬೇಯಿಸಿ, ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿ, ಆಗ ಚೆನ್ನಾಗಿ ಬೇಯುತ್ತೆ. ಸಾಮಾನ್ಯ 20ರಿಂದ 25 ನಿಮಿಷ ಸಾಕು. ಒಂದು 5 ನಿಮಿಷ ಎಕ್ಸ್ಟ್ರಾ ಇರ್ಕೊಳ್ಳಿ ನಿಮ್ಮ ಮನಸ್ಸಿನ ಸಮಾಧಾನಕ್ಕೆ. ಬಿಸಿ ಬಿಸಿ ಕಡುಬು, ಟೀ. ನಾನು ಕಡುಬಿಗೆಲ್ಲ ಸಾರು ತಿನ್ನಲ್ಲ, ನಾನು ಟೀ ಜೊತೆ ತಿಂತೀನಿ. ಕೆಲವರಿಗೆ ಕೆಲವು ಆಯ್ಕೆಗಳಲ್ವ, ಯಾವುದನ್ನಾದರೂ ಆಯ್ಕೆ ಮಾಡೋ ಸ್ವಾತಂತ್ರ್ಯ ನಮಗೆ ಇದೆ ಅಲ್ವ.
ನೋಡಿ, ನಮ್ಮ ಕಡುಬು ನೋಡಿ, ಇನ್ನೊಂದು ಅರ್ಧ ಗಂಟೆ ಬೇಯಿಸ್ತಾ ಇದ್ದೀನಿ. ಬೆಂದ ಮೇಲೆ ನಮ್ಮ ಕಡುಬು, ಬಿಸಿ ಬಿಸಿ ಕಡುಬು, ಬಿಸಿ ಬಿಸಿ ಟೀ ಅಥವಾ ಬಿಸಿ ಬಿಸಿ ಸಾರು. ನಿನ್ನೆ ಮೀನು ಸಾರು ಮಾಡಿದ್ದೆ ಅಲ್ವ, ಅದರ ಜೊತೆನೇ ಎಲ್ಲರಿಗೂ ಕೊಡ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ನನಗೆ ಕೆಂಪು ಕಡುಬುಗಿಂತ ಈ ಥರ ಕುಚ್ಚಿಲಕ್ಕಿ, ಬಿಳಿ ಕುಚ್ಚಿಲಕ್ಕಿ ಕಡುಬು ಬಹಳ ಇಷ್ಟ. ನೋಡಿ, ನಮ್ಮ ಕಡುಬು ರೆಡಿಯಾಗಿದೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ತುಂಬ ಸುಲಭ ಇದೆ. ಚಿಕ್ಕ ಜಾರಲ್ಲಿ ರುಬ್ಬಿ, ನಿಮಗೆ ಗ್ಯಾರಂಟಿ ನಾನು ಕೊಡ್ತೀನಿ. ಹಾಗೆ ನನ್ನ ಈ ಬಡ ಚಾನಲ್ನ ನೀವೆಲ್ಲ ಸೇರಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನಗೇನಾದರೂ ಇದು ದುಡ್ಡು ಯಾವತ್ತಾದರೂ ಬಂದರೆ, ಇನ್ನೂ ಒಂದು ವರ್ಷನೂ ಜಾಸ್ತಿ ಬೇಕಾಗುತ್ತೆ ಅನ್ನಿಸುತ್ತೆ, ನಿಮ್ಮನ್ನೆಲ್ಲ ಟೂರ್ ಕರ್ಕೊಂಡು ಹೋಗ್ತೀನಿ. ಟಾಟಾ, ಬಬ್ಬಾ.